ಇಲ್ಲಿ ನಾವು ಸುಮಾರು 35 ವರ್ಷದಿಂದನೂ ನಾವು ಈ ಹುತ್ತದ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ನಾವು ಇದೇ ಥರ ಉತ್ಸವ ವೈಕುಂಠ ಏಕಾದಶಿ ದಿವಸ ಮಾಡ್ತಾಯಿದ್ದೀವಿ. ಇಲ್ಲಿ ಸಾರ್ವಜನಿಕರು ಬಹಳ ಜನ ಬಂದು ಪ್ರತಿ ಪ್ರತಿ ದಿವಸನೂ ಪೂಜೆಗೂ ಬರ್ತಾರೆ. ವಿಶೇಷವಾಗಿ ಇವಾಗ ವೈಕುಂಠ ಏಕಾದಶಿ ದಿವಸ ಸುಮಾರು ಒಂದು 50,000 ಜನದವರೆಗೂ ಬರ್ತಾರೆ. ಭಾಳ ಪ್ರಸಿದ್ಧಿಯಾದಂಥ ಒಂದು ದೇವಸ್ಥಾನ, ವಿಶಾಲವಾಗಿದೆ. ಇಲ್ಲಿ ಗಣೇಶ ದೇವಸ್ಥಾನ, ಕೈಲಾಸನಾಥೇಶ್ವರ ಸ್ವಾಮಿ ದೇವಸ್ಥಾನ, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ, ಪಾರ್ವತಮ್ಮನವ್ರ ದೇವಸ್ಥಾನ, ವೆಂಕಟರಮಣ ಸ್ವಾಮಿ, ಆಂಡಾಳು ಪದ್ಮಾವತಿಯವ್ರ ದೇವಸ್ಥಾನ, ನವಗ್ರಹ ಎಲ್ಲ ಇದೆ. ಇಲ್ಲಿ ಬಂದು ಹೋದವ್ರಿಗೆ ಸ್ಕೂಲು ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ಅವರ ಕಷ್ಟ ಕಾರ್ಪಣ್ಯಗಳನ್ನ ಹೇಳ್ಕೊಂಡು ಅವರು ಬಂದು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡಾಗ ದೇವರು ಅವ್ರಿಗೆ ಆಶೀರ್ವಾದ ಮಾಡಿ ಎಲ್ಲ ಅವ್ರ ಕಷ್ಟ ಕಾರ್ಪಣ್ಯಗಳನ್ನ ಹೋಗಲಾಡಿಸಿದ್ದಾರೆ. ಅದಕ್ಕೆ ಭಕ್ತಿಯಿಂದ ಭಾಳ ಜನ ನಂಬಿಕೆಯಿಂದ ಇಲ್ಲಿ ಬಂದು ಭಾಳ ವಿಜೃಂಭಣೆಯಿಂದ ಈ ಒಂದು ಮಹೋತ್ಸವದಲ್ಲಿ ಭಾಗಿಯಾಗಿ ಅವರು ಕಷ್ಟಗಳು ಹೇಳ್ಕೊಂಡು ಅವರು ಒಂದು ಆಶೀರ್ವಾದ ಪಡ್ಕೊಂಡು ಹೋಗ್ತಾ ಇದ್ದಾರೆ.
ಬೆಳಿಗ್ಗೆ ಎಷ್ಟು ಗಂಟೆಗೆ ಆರಂಭವಾಗಿ ರಾತ್ರಿ ಎಷ್ಟು ಗಂಟೆ ಕೊನೆಗೊಳ್ಳುತ್ತೆ?
ಬೆಳಿಗ್ಗೆ ನಾವು 5:30ಗೆ ಎಲ್ಲ ಶುರು ಮಾಡಿ ವೈಕುಂಠ ಏಕಾದಶಿ ದ್ವಾರಬಾಗಿಲನ್ನ ತೆಗೆದು ಈ ಒಂದು ಕಾರ್ಯಕ್ರಮ ರಾತ್ರಿ 10:30 ಗಂಟೆವರೆಗೂ ನಡೆಯುತ್ತೆ. ಎಲ್ಲರೂ ಬಂದು ವೈಕುಂಠ ಏಕಾದಶಿ ದ್ವಾರಬಾಗಿಲಿನಲ್ಲಿ ಹೋಗಿ ದೇವರ ಆಶೀರ್ವಾದ ಪಡೆದು ವೆಂಕಟರಮಣ ಸ್ವಾಮಿನ ಅವರು ಹೋಗ್ತಾ ಇದ್ದಾರೆ.
ವೈಕುಂಠ ಏಕಾದಶಿ ದಿನನೇ ಸ್ವರ್ಗದ ಬಾಗಿಲನ್ನ ಪ್ರವೇಶ ದ್ವಾರ ಮಾಡಿ ಜನಗಳ ಹತ್ರ ಲಾಭವನ್ನು ಮಾಡಿರ್ತಾರೆ. ಒಂದು ವಿಶೇಷತೆ ಏನು?
ವಿಶೇಷತೆ ಏನು ಅಂದರೆ ಲಕ್ಷ್ಮೀನಾರಾಯಣ ಸ್ವಾಮಿ, ವೆಂಕಟರಮಣ ಸ್ವಾಮಿ ಆವತ್ತಿನ ದಿವಸ ಒಂದು ಸ್ವರ್ಗದ ಬಾಗಿಲಿನಲ್ಲಿ ಹೋಗಿ ದೇವರ ಆಶೀರ್ವಾದ ಪಡ್ಕೊಂಡು ಹೋದರೆ ಅವರ ಕುಟುಂಬಕ್ಕೆ, ಅವರ ಏನು ನೆಂಟರಿಷ್ಟರಿಗೆ, ಮಕ್ಕಳಿಗೆ ಏನೇನು ಕಷ್ಟಗಳಿದ್ರೂ ಅವರು ಪ್ರಾರ್ಥನೆ ಮಾಡ್ಕೊಂಡು ಹೋದಾಗ ಅವ್ರಿಗೆಲ್ಲ ಒಳ್ಳೆಯದಾಗುತ್ತೆ. ಅದರಿಂದ ಎಲ್ಲರೂ ಬಂದು ವೈಕುಂಠ ದ್ವಾರ ಪ್ರವೇಶ ಮಾಡಿ ಹೋಗ್ತಾರೆ, ದೇವ್ರ ಕೃಪೆಗೆ ಪಾತ್ರರಾಗ್ತಾರೆ.
ವೈಕುಂಠ ಏಕಾದಶಿಯ ಅಂಗವಾಗಿ ನಮ್ಮ ದೇವಸ್ಥಾನದಲ್ಲಿ 30 ವರ್ಷಗಳಿಂದ ಶ್ರೀ ಹುತ್ತದ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬರ್ತಾಯಿದ್ದೀವಿ. ಭಕ್ತಾದಿಗಳೇ ದೇವರು, ಭಕ್ತಾದಿಗಳಿಂದನೇ ಈ ದೇವಸ್ಥಾನ, ಈ ಬಡಾವಣೆ ನಮ್ಮ ಬಡಾವಣೆ. ಈ ಭಕ್ತಾದಿಗಳು ಈ ದೇವಸ್ಥಾನವನ್ನು ಬಹಳ ಯಶಸ್ವಿಯಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಕಾರ್ಯಕ್ರಮಗಳು ಬಹಳ ಚೆನ್ನಾಗಿ ನಡೀತಾ ಇರ್ತವೆ. ನಮ್ಮ ಹುಚ್ಚೇಗೌಡರು, ಚಂದ್ರೇಗೌಡರು ಮತ್ತು ನಮ್ಮ ಧರ್ಮದರ್ಶಿ ಮಂಡಳಿಯವರೆಲ್ಲರೂ ಸಹಕರಿಸಿ ದೇವಸ್ಥಾನ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಡೆಸಿಕೊಂಡು ಬರ್ತಾ ಇದ್ದೀವಿ.
ಭಕ್ತರ ಒಂದು ಆಗಮನ ಹೇಗಿದೆ ಸರ್?
ನಮ್ಮ ದೇವಸ್ಥಾನಕ್ಕೆ ಯಾವತ್ತೂ ಭಕ್ತಾದಿಗಳು ಕಮ್ಮಿ ಆಗೋದೇ ಇಲ್ಲ. ವರ್ಷ ವರ್ಷ ಜಾಸ್ತಿ ಆಗ್ತಾನೆ ಇರ್ತವೆ. ಒಂದು ಮಿನಿಮಮ್ ಅಂದರೆ 50ರಿಂದ 60 ಸಾವಿರ ಜನ ಬಂದು ಹೋಗ್ತಾ ಇರ್ತಾರೆ.
ಇವತ್ತಿನ ವಿಶೇಷತೆಗೆ ಏನೇನು ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀರಾ?
ಬೆಳಗ್ಗೆ ವೈಕುಂಠ ದ್ವಾರದ ಪ್ರವೇಶ, ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಭರತನಾಟ್ಯ ಎಲ್ಲ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀವಿ. ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೀತವೆ.
ಪ್ರಸಾದದ ರೂಪದಲ್ಲಿ ಲಡ್ಡು ಎಲ್ಲರಿಗೂ ವಿತರಿಸ್ತಾ ಇದ್ದೀರಾ ಅಂತ.
ನಾವು ಯಾವ ವರ್ಷ ವರ್ಷ ಪ್ರತಿ ವರ್ಷವೂ ಲಾಡು ಪ್ರಸಾದವನ್ನು ನಡೆಸ್ಕೊಂಡು ಬರ್ತಾಯಿದ್ವಿ.
ಜಯರಾಮಯ್ಯ ಅಂತ ಇಲ್ಲಿ ಗೌರವ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಿದ್ದೇನೆ. ಈ ಬಡಾವಣೆಯ ಸುತ್ತಮುತ್ತಲಿನ ಜನಗಳಿಗೆ ಅನುಕೂಲವಾಗಲಿ ಅಂತ ಒಂದು ದೇವಸ್ಥಾನವನ್ನು 1989ರಲ್ಲಿ ಗಣೇಶ ದೇವಸ್ಥಾನದ ಇದರಲ್ಲಿ ಪ್ರಾರಂಭಿಸಿದ್ವಿ. ತದನಂತರ 1995ರಲ್ಲಿ ವೆಂಕಟೇಶ್ವರ ದೇವಸ್ಥಾನ ಕಟ್ಟಡ ಇದಾಗಿ ಪ್ರತಿಷ್ಠಾಪನೆ, ಸ್ವಾಮಿಯವರ ಪ್ರತಿಷ್ಠಾಪನೆ ಆಯಿತು. 1996ನೇ ಇದರಲ್ಲಿ ಕೈಲಾಸನಾಥೇಶ್ವರನ ಪ್ರತಿಷ್ಠಾಪನೆ ಆಗಿ ಎಲ್ಲ ಇದುವರೆಗೂ 37 ವರ್ಷಗಳ ಸತತ ಇದರಿಂದ ಇಷ್ಟು ಬಹಳ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಎಲ್ಲ ಭಕ್ತಾದಿಗಳ ಒಂದು ಆಶೀರ್ವಾದ, ಅವರ ಸಹಕಾರದಿಂದ ಇಷ್ಟೆಲ್ಲ ಮಾಡ್ಕೊಂಬರ್ತಿದ್ದೀವಿ. ಅದಕ್ಕೆ ಮುಖ್ಯವಾಗಿ ನಮ್ಮ ಹುಚ್ಚೇಗೌಡರು, ಚಂದೇಗೌಡರು ಹಾಗೂ ಇನ್ನೂ ಎಲ್ಲ ಧರ್ಮದರ್ಶಿಗಳ ಸಹಕಾರದಿಂದ ಇಷ್ಟೆಲ್ಲ ಚೆನ್ನಾಗಿ ನಡ್ಕೊಂಡು ಹೋಗ್ತಿದೆ. ರಾಜಗೋಪುರವನ್ನು 2011ರಲ್ಲಿ ಇದು ಉದ್ಘಾಟಿಸಲಾಯಿತು. ಆಗ ಸಿದ್ಧಗಂಗೆ ಸ್ವಾಮೀಜಿಯವರು ಹಾಗೂ ನಿರ್ಮಲಾನಂದ ನಾಥ ಸ್ವಾಮೀಜಿಯವರು ಬಂದು ಉದ್ಘಾಟನೆ ಮಾಡಿದರು. ಇವು ಪ್ರತಿ ವರ್ಷವೂ 4-5 ಹಬ್ಬಗಳಲ್ಲಿ ಗಣೇಶೋತ್ಸವ, ಕಾರ್ತಿಕ ಮಾಸ, ಶ್ರಾವಣ ಮಾಸ ಹಾಗೂ ವಿಶೇಷವಾಗಿ ವೈಕುಂಠ ಏಕಾದಶಿಯ ಇದು ಸುಮಾರು 40,000 ಜನಗಳ ಭೇಟಿಯಾಗುತ್ತೆ. ಅಷ್ಟು ನಾವು ಲಾಡುಗಳನ್ನು ವಿತರಣೆ ಮಾಡಿ ಇದು ಮಾಡ್ತಿದ್ದೇವೆ. ಭಕ್ತಾದಿಗಳು ಸಹ ಭಾಳ ಸಂತೋಷವಾಗಿ ವಿಜೃಂಭಣೆಯಿಂದ ಬಂದು ಹೋಗ್ತಾ ಇದ್ದಾರೆ. ಅದಕ್ಕೆ ಇವರು ಸಾಲು ಸಾಲು ಸರತಿಯಲ್ಲಿ ಬರ್ತಿರೋದೇ ನಿದರ್ಶನ. ಇದು ಇದೇ ರೀತಿ ಭಕ್ತಾದಿಗಳ ಸಹಕಾರ ಇದ್ದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಹಕರಿಸಿ ದೇವಸ್ಥಾನ ಅಭಿವೃದ್ಧಿಯಾಗಲಿ ಎಂದು ನಾವು ಭಕ್ತರಲ್ಲಿ ಪ್ರಾರ್ಥಿಸಿಕೊಳ್ತೇವೆ.